Cat, fat, hat. Bat, cat, mat, fat, hat, rat. Had, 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 had. Sad, dad, pad, lad, mad. Sad, dad, pad, lad, mad. Sad, dad, pad, lad, mad. A P, app, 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 app. Gap, map, cap, tap, lap. Map, gap, cap, tap, lap. Map, gap, cap, tap, lap. A N, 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 N. Ban, can, man, van, fan, ran. Ban, can, man, van, fan, ran. Ban, can, van, man, fan, ran. Excellent. A M, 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 M. Dam, ram, jam. Dam, ram, jam. Jam, dam, ram. Excellent student. ಇಷ್ಟು ಪದದಲ್ಲಿ ಆ ಅನ್ನಕತ್ತಿಲ್ಲ, ಅದು ಯಾ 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 ಅನ್ನಕತ್ತಿಲ್ಲ, ಕರೆಕ್ಟ್ ಅಲ್ಲ? ಅದು ಆ ಯಾವಾಗ ಆಗತ್ತಂದ್ರೆ BAT ಅಂದಾಗ ಬ್ಯಾ ಆಯ್ತು, ಅದನ್ನ ಟಿ ತೆಗೆದು ಆರ್ ಹಾಕ್ರಿ, CAR, car, bar, far, mar, war, automatic change ಆಗುತ್ತೆ. ಸೊ ವೊವಲ್ ಎದಲ್ಲಿ ನಮಗೆ 4 ಸೌಂಡ್ ಸಿಗುತ್ತೆ. ಮಕ್ಕಳಿಗೆ ಗಮನಿಸ್ರಿ, ಇಂಗ್ಲಿಷ್ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಕಲಿಬೇಕಾದ್ರೆ ಫಸ್ಟ್ ಫೋಕಸ್ ಇನ್ ಮೈಂಡ್ ಏನ್ ಮಾಡ್ಬೇಕು? ಕ ಕಿ ಕಿ ಕಲ್ತಿದ್ರೆ ಎರೇಸ್ ಮಾಡಿ ಕೊಡ್ಬೇಕು. ಫಸ್ಟ್ ಕಾನ್ಸನೆಂಟ್ಸ್, ವೊವಲ್ಸ್ ಟೋಟಲ್ 26 ಅಕ್ಷರದಲ್ಲಿ ನಮಗೆ 44 ಸ್ಪೀಚ್ ಸೌಂಡ್ ಸಿಗ್ತವೆ. ಆ ಸ್ಪೀಚ್ ಸೌಂಡ್ ಅನ್ನ ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರೆ ಇಂಗ್ಲಿಷ್ ಅಲ್ಲಿ ನೀವು ಬೇಕಾದ್ ಕೇಳ್ರಿ, ಬೇಕಾದ್ ಇದು ಮಾಡ್ರಿ, ಇದು ಮಾಡ್ತಾರೆ. ಒಂದ್ ಸಣ್ಣ ಎಕ್ಸಾಂಪಲ್ ಕೊಡ್ಲಿ ಮಕ್ಕಳೇ ನಾನು ನಿಮ್ಗೆ. ನಮ್ಗೆ ಮನೆಯಲ್ಲಿ 5 ವರ್ಷ 3 ತಿಂಗಳ ಮಗು ಇದೆ. ಇವತ್ತು ಯಾವ ಶಾಲೆಗೆ ಹೋಗಲ್ಲ, ಅಮ್ಮನಿಂದ ಹೊಲಕ್ಕೆ ಹೋಗ್ತದ, ಮನೆಯಲ್ಲಿ ಕೆಲಸ ಮಾಡುತ್ತಾ ಬರುತ್ತೆ. ಅಂಗನವಾಡಿ ಕೇಂದ್ರಕ್ಕೆ ಮಾತ್ರ ಹೋಗ್ತಾನೆ, ಅದು ವಾರದಾಗ 2 ದಿನ. ಯಾವಾಗ ಹೋಗ್ತಾನೆ ಗೊತ್ತಾ? ತತ್ತಿ ಬಾಳೆಹಣ್ಣು ಯಾವಾಗ ಕೊಡ್ತಾರೋ ಅವತ್ತು ಮಾತ್ರ ಹೋಗ್ತಾನೆ ಅವನು, ಬೇರೆ ದಿನದಲ್ಲಿ ಹೋಗಲ್ಲ. ಓಕೆ, ಆ ಮಗು ಒಂದಿನ ಅಂಗನವಾಡಿ ಕೇಂದ್ರದಲ್ಲಿ ಹೋಗಿದೆ. ಅಲ್ಲಿ ಹೋಗಿ ಆಟ ಆಡ್ತಾ ಇತ್ತಂತ PO ಅವ್ರು ಬಂದಿದ್ದಾರೆ ಶಾಲೆ ಇನ್ಸ್ಪೆಕ್ಷನ್ಗೆ. ಅವ್ನು ಹೋಗಿ ಕರೆದಿದ್ದಾರೆ, ಏ ಇಲ್ಲಿ ಬಾರಪ್ಪ ಅಂದ್ರಂತೆ. ಹೋಗಿ ಈಗ ನಿಂತ್ಕೊಂಡಿದ್ದಾನೆ. ನಿಂತುಗಳಿಗೆ ಎಸ್ ಅಂದಂತೆ. What is your name ಅಂತ ಕೇಳಿದ್ದಾನೆ. My name is Thimmappa Balli, the son of state Karnataka English resource person, son of ರಮೇಶ್ ಬಲ್ಲಿದ್ ಅಂದಂತೆ. ಅವ್ರ ತಂದೆ ಹೆಸರು ಸರಿ ಕೇಳಿಲ್ಲ. ಅವಾಗ ಇನ್ನೊಮ್ಮೆ ಹೇಳಿದೆ ನಾವು, what is your father name ಅಂತ ಕೇಳಿದಂತ. ಅವಾಗ ಆ ಮಗು ಹೇಳುತ್ತಂತ BOಗೆ, sir what is your father name ಅಂದ್ರೆ ಅದು ಇನ್ಕರೆಕ್ಟ್ ಆಗುತ್ತೆ, what is your father's name ಅಂತೇಳಿ ಅಪೋಸ್ಟ್ರಫಿ ಎಸ್ ಅನ್ನ ಹ್ಯಾಡ್ ಮಾಡ್ಬೇಕಂತೇಳಿ ಕೊಟ್ಟಿದ್ದ ನಮ್ಮ ಪಪ್ಪ ಅಂತ ಹೇಳಿದಂತ. 5 ವರ್ಷದ 3 ತಿಂಗಳ ಮಗು. ಹಾಗೆ ಕೇಳ್ತಾ ಕೇಳ್ತಾ ಹೋಗಿದ್ದಾನ. PO ಹೇಳಿದಂತ, ಆಪಲ್ ಸ್ಪೆಲ್ಲಿಂಗ್ ಹೇಳಿ ಪುಟ್ಟ ಅಂದಂತ. ನಮ್ಮಪ್ಪ 3 ಆಪಲ್ ಹೇಳಿ ಕೊಟ್ಟಿದ್ದೇನೆ, apple, pine apple, custard apple, ಯಾವ ಆಪಲ್ ಸ್ಪೆಲ್ಲಿಂಗ್ ಹೇಳಿ ಅಂತ ಕೇಳಿದಂತೆ ಅವನು.
ಮತ್ತೆ ಬುಕ್ ಸ್ಪೆಲ್ಲಿಂಗ್ ಹೇಳಂತ PO, book spelling ಹೇಳಿದನ? ಇಲ್ಲ ಸರ್, ನನಗೆ ಒಂದು ಬುಕ್ ಗೊತ್ತಿಲ್ಲ, ನಾಲ್ಕು ಬುಕ್ ಗೊತ್ತು ನನಗಂದಂತ. ಅವಾಗ ಹೇಳ್ತಾನಂತೆ, passbook, cheque book, Facebook, note book, record book, and book, read book, study book ಅಂತ ಹೇಳ್ತೀವಂತ. ಅಂಗನವಾಡಿ ಪ್ರಾಡಕ್ಟ್ ಅದ. ಏನ್ ಮಾಡಕತ್ತಿದ? ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾನ? ಮನೆಯ ಮೊದಲ ಪಾಠ ಶಾಲೆದ ಅವತಾರ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು. ಇವತ್ ನಾವು ಬರೀ 8 ತಾಸು ಇಲ್ಲೇ ರುಬ್ಬುತ್ತೀವಿ ನಿಮ್ನ ಹಾಕಿ, 16 ತಾಸು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಕುಲ್ಲ ಗೂಳಿಗಳಿದ್ದಂಗೆ ಇರ್ತೀರಿ. ಕರೆಕ್ಟ್ ಇಲ್ಲ? ಹಾ, this is a reason your home has to become your first school. Listen children, ಇವತ್ತು ಅಂಗನವಾಡಿ ಕೇಂದ್ರಕ್ಕೆ ಹೋಗ್ತಕ್ಕಂಥ ಮಗು ಇಷ್ಟು ಮಟ್ಟಕ್ಕೆ ಬೆಳೆದಿದೆ, ಯಾವ ಶಾಲೆಗೆ ಹಚ್ಚಿಲ್ಲ. ಕಾರಣ ಯಾಕೆ ಹೇಳ್ರಿ? ಮನೆಯ ಮೊದಲ ಪಾಠ ಶಾಲೆಗೆ ಇವತ್ತು ಅದಾಗಿದೆ. ಸೊ ಇಂಗ್ಲಿಷ್ ಮೀಡಿಯಂ ಮಕ್ಕಳಿದ್ರೆ ನೀವು ನಿಮ್ಮ SSLC ಬರಷ್ಟಿಗೆ ಏನಾಗಬೇಕು? SSLC ಬರಷ್ಟಿಗೆ ನಾವು ಕನ್ನಡಿಗರಾದರೂ ಕೂಡ ಆಂಗ್ಲ ಭಾಷೆದಲ್ಲಿ ಮಾಸ್ಟರ್ಸ್ ಆಗ್ಬೇಕು, ನಾವು ಇಂಜಿನಿಯರ್ಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ತಹಸೀಲ್ದಾರ್ ಆಗ್ಬೇಕು, DC ಆಗ್ಬೇಕು, KAS IAS ಮಾಡ್ಬೇಕಂದ್ರೆ ಚಿಕ್ಕ ಮಕ್ಕಳಿದ್ದೀರಿ ನೀವು. ಈಗ ಅಭ್ಯಾಸ ಬಲ ಮಾಡ್ತಾ ಹೊರಟ್ರೆ ನಿಮಗ ಬರುವ ದಿನಗಳಲ್ಲಿ ಭಾಷಾಂತರದಲ್ಲಿ ತೊಂದರೆ ಆಗೋದಿಲ್ಲ. ಅರ್ಥ ಆಗತ್ತಿಲ್ಲ? So at least you have to speak in English every day. ಮಕ್ಕಳು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಗೊತ್ತಾ, ಒಂದು ವರ್ಷಕ್ಕೆ 365 ದಿನ ನಮ್ಮ ಹತ್ರ ಸಮಯ ಇದೆ. ಒಂದೊಂದ್ ದಿನಕ್ಕೆ ಒಂದೊಂದೇ ಶಬ್ದ, ಒಂದೊಂದೇ ಸೆಂಟೆನ್ಸ್ ನಾವೇನು ಪ್ರಾಕ್ಟೀಸ್ ಮಾಡೋದಾದ್ರೆ ಎಷ್ಟಾಗುತ್ತೆ? ನಾವು 10ನೇ ತರಗತಿ ಬರೋಟಿಗೆ 3650 ಶಬ್ದಕೋಶ ಒಂದೊಂದು ಸಬ್ಜೆಕ್ಟ್ ಕಲ್ತ್ರೆ ನಮಗೆ ಯಾವ PhD ಕೂಡ ಬೇಕಾಗಲ್ಲ. ಆ ಸಂದರ್ಭದಲ್ಲಿ ಅಷ್ಟು ಸ್ಟೇಜಿಗೆ ಬೆಳಿಬಹುದು. ಇವತ್ತು SSLC ಮಕ್ಕಳು 10ನೇ ತರಗತಿ ಎಕ್ಸಾಮ್ದಲ್ಲಿ ಅಳಕತ್ತಾರೆ. ಯಾಕೆ ಹೇಳ್ರಿ? ವರ್ಷಕ್ಕೆ 365 ಇಂಟು 60 ಅಂದ್ರೆ 10 600, ಇದು 365 ದಿನ ಇಂಟು 10 ಹೊಡೆದ್ರೆ 3650 ದಿನಗಳು ಕಲ್ತಿದ್ದಾರೆ. ಇವತ್ತು SSLC exam ಬರೆಯಕ್ಕೆ ಬರೀ 625 ತೆಗೆಯಕ್ಕೆ ಎದೆ ಡಬಾ ಡಬಾ ಅಂತ ಹೊಡ್ಕಕತ್ತೈತಂತ ಅವ್ರಿಗೆ. ಹಂಗ್ ನಿಮಗೆ ಎದೆ ಡಬಾ ಡಬಾ ಹೊಡ್ಕೊಬಾರ್ದಂದ್ರೆ ಇವತ್ತಿಂದ ದಿನಕ್ಕೆ 5 ಶಬ್ದ ಕಲ್ತೀನಿ, ದಿನಕ್ಕೆ 10 ವಿಷಯ ತಿಳ್ಕೊಂತೀನಿ, ಕಲಿಯುವುದೇ ನನ್ನ ಕಾಯಕ ಅನ್ಬೇಕು. ಬರೇ ಬಂದಿಲ್ಲೆಲ್ಲ ಸುಮ್ಮನೆ ಏನೋ ಶಿಕ್ಷಕರು ಹೇಳಿದ್ದಾಗ ಹೇಳ್ತಾರ, ಬಿಡೋದಲ್ಲ. ಮಕ್ಳು ಏನು ಆಕ್ಟಿವಿಟಿ ನೋಡ್ಬೇಕು? ಶಾಲೆಗೆ ಬಂದಾಗ ಪ್ರತಿದಿನ ಪ್ರಶ್ನೆ ಮಾಡುವ ಆಸಕ್ತಿ ಬೆಳೆಸ್ಬೇಕು. ಏನ್ ಮಾಡ್ಬೇಕು? ಪ್ರತಿದಿನ ನೀವು ಶಾಲೆಗೆ ಬರ್ತಿರಲ್ಲ, ಬ್ಯಾಗ್ ತುಂಬಾ ಬುಕ್ ಹೊತ್ಕೊಂಬಂದ್ರೆ ಲಾಭ ಇಲ್ಲ. ಶಾಲೆಗೆ ಬರಟ್ಟೆ ಕ್ಲಾಸ್ ಟೀಚರ್ಗೆ ಎರಡು ಪ್ರಶ್ನೆ ತಗೊಂಬರ್ಬೇಕು. ನನ್ನ ಶಿಕ್ಷಕರು ಕೊಟ್ಟಿರ್ತಕ್ಕಂಥ ಹೋಮ್ವರ್ಕದಲ್ಲಿ ಇದೆರಡು ಪ್ರಶ್ನೆ ನನಗೆ ಬಂದವು, ನನ್ನ ಪ್ರಶ್ನೆ ಕೇಳ್ತೀನಿ ಅನ್ಬೇಕು. ಶಿಕ್ಷಕರು ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ ನಾಳೆ ಮಾಡ್ತೀನಿ ಅಂತ ಯಾವತ್ತು ಬಿಡಬಾರ್ದು, ಇವತ್ತೇ ಫಿನಿಶ್ ಅಪ್ ಮಾಡ್ಬೇಕು. ಅರ್ಥ ಆಗತ್ತಿಲ್ಲ? ಇನ್ನೊಂದು ವಿಶೇಷತೆ ಗಮನಿಸ್ರಿ ಮಕ್ಕಳೇ, ವರ್ಷಕ್ಕೆ 365 ದಿನಗಳ ಕಾಲ ನಿಮ್ಮ ಶಾಲೆ ಯಾವತ್ತು ಚಾಲ್ತಿರ್ತದಲ್ಲ, ಒಂದು ದಿನಗಳ ಕಾಲ ಕೂಡ ಶಾಲೆಯಿಂದ ವಂಚಿತನಾಗ್ಲಾರ್ದಂಗೆ ನಾನು ಇರ್ತೀನಿ ಅನ್ಬೇಕು. ನಿಮ್ಮ ನೆಂಟರು ಮದುವೆಗಳಾದ್ರೆ, ಮ್ಯಾರೇಜ್ಗಳಾದ್ರೆ, ಫಂಕ್ಷನ್ ನಡೀತಿದ್ರೆ, ಅಪ್ಪ ಅಮ್ಮ ನೀವು ಹೋಗಿ ಬರ್ರಿ, ನಿಮ್ಮ ವಯಸ್ಸಿಗೆ ನಾವು ಬಂದಾಗ ನಮಗೂ ಅವಕಾಶ ಇರ್ತದ, ಈಗ ನಾವು ಶಾಲೆ ಬಿಟ್ಟು ಹೊರಗಡೆ ಬರಲ್ಲ ಅಮ್ಮ ಮಾತು ನೀವು ತಗೊಂಡ್ರೆ ಮಾತ್ರ ನಿಮ್ ತಂದೆ ತಾಯಿ ನಿಮಗೆ ಫೀಸ್ ಕಟ್ಟ ಅರ್ಹತೆಗೆ ಬೆಲೆ ಕಟ್ಟತಕ್ಕಂಥದ್ದಾಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Guys, I will talk to you later again in the back. Okay, good luck. I will come back. Thank you.